ಅಟ್ರಾಸಿಟಿ ಕೇಸುಗಳನ್ನು ದಾಖಲಿಸುತ್ತಿರುವ ದಲಿತ ಮುಖಂಡ ಕೋಡಿಗಲ್ ರಮೇಶ್ ಗಡಿಪಾರಿಗೆ ಒಕ್ಕಲಿಗ ಸಮುದಾಯ ಒಕ್ಕೊರಲಿನಿಂದ ಒತ್ತಾಯ. ಕ್ಷುಲ್ಲಕ ಕಾರಣಕ್ಕೆ ಅಟ್ರಾಸಿಟಿ ಕೇಸುಗಳನ್ನು ದಾಖಲಿಸಿ ಸಮಾಜದಲ್ಲಿ ಸ್ವಾಸ್ಥ್ಯ ಕದಡುವ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವ ದಲಿತ ಮುಖಂಡ ಕೋಡಿಗಲ್ ರಮೇಶ್ ಅವರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮ ಜರುಗಿಸಿ ಗಡೀಪಾರು ಮಾಡಬೇಕೆಂದು ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿರವರು ಪೊಲೀಸರನ್ನ ಒತ್ತಾಯಿಸಿದ್ದಾರೆ. ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಮೇ 18ರಂದು ಕೋಡಿಗಲ್ ಗ್ರಾಮದಲ್ಲಿ ನಡೆದ ಗಲಾಟೆಯಲ್ಲಿ ಒಕ್ಕಲಿಗರ ಮೇಲೆ ದಲಿತ ಮುಖಂಡ ಕೋಡಿಗಲ್ ರಮೇಶ್ ಮತ್ತು ಮಕ್ಕಳು ಒಕ್ಕಲಿಗ ಸಮುದಾಯದವರ ಮೇಲೆ ನಡೆಸಿರುವ ಹಲ್ಲೆ ಬಗ್ಗೆ ಚರ್ಚೆ ನಡೆಸಲು ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಪಕ್ಷಗಳ ಮುಖಂಡರನ್ನ ಒಳಗೊಂಡಂತೆ ಪಕ್ಷಾತೀತವಾಗಿ ಒಕ್ಕಲಿಗ ಕುಲ ಬಾಂಧವರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿರವರು ಪಾಲ್ಗೊಂಡು ಒಕ್ಕಲಿಗ ಕುಲ ಬಾಂಧವರನ್ನ ಉದ್ದೇಶಿಸಿ ಮಾತನಾಡಿ, ನಮ್ಮ ಹೋರಾಟ ಯಾವುದೇ ಒಂದು ಸಮಾಜ, ಪಕ್ಷ ಅಥವಾ ವ್ಯಕ್ತಿಯ ಮೇಲೆ ಅಲ್ಲ. ಇಲ್ಲಿ ಎಲ್ಲ ಸಮುದಾಯಗಳು ಶಾಂತಿ ಸೌಹಾರ್ದತೆಯಿಂದ ಬದುಕು ಬಾಳುತ್ತಿದ್ದು, ಸಮಾಜದಲ್ಲಿ ಶಾಂತಿಯನ್ನ ಕದಡುತ್ತಿರುವವರ ವಿರುದ್ಧ ಮೇ 18ರಂದು ನಡೆದ ಗಲಾಟೆಯಲ್ಲಿ ಕೋಡಿಗಲ್ ರಮೇಶ್ ಮತ್ತು ಮಕ್ಕಳು ಕೋಡಿಗಲ್ ಗ್ರಾಮದ ಕೆವಿ ಚಂದ್ರಶೇಖರ್ ರೆಡ್ಡಿ ಹಾಗೂ ಆಂಧ್ರ ಪ್ರದೇಶದ ರಾಮಾಪುರ ಗ್ರಾಮದ ಮಂಜುನಾಥ್ ರೆಡ್ಡಿರವರ ಮೇಲೆ ಹಲ್ಲೆ ಮಾಡಿ ಇವರ ವಿರುದ್ಧವೇ ಅಟ್ರಾಸಿಟಿ ದೂರು ದಾಖಲಿಸಿರುವುದಲ್ಲದೆ, ಇವರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿನಾಕಾರಣ ಗಲಾಟೆಗಳನ್ನು ಮಾಡಿ ಸಮಾಜದಲ್ಲಿ ಸ್ವಾಸ್ಥ್ಯ ಕದಡುವಂತಹ ಕೆಲಸಗಳನ್ನು ಮಾಡ್ತಿದ್ದು, ಇವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಪ್ರಕರಣದ ಸತ್ಯಾಸತ್ಯತೆಯನ್ನ ಪತ್ತೆ ಹಚ್ಚಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನಿನ ಕ್ರಮ ಜರುಗಿಸಿ ಕೋಡಿಗಲ್ ರಮೇಶ್ ರವರನ್ನ ಗಡೀಪಾರು ಮಾಡುವಂತೆ ಪೊಲೀಸರನ್ನು ಒತ್ತಾಯಿಸಿದ್ದಾರೆ. ಇನ್ನು ಸಭೆಯ ನಂತರ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಕೋಡಿಗಲ್ ರಮೇಶ್ ರವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಗಡೀಪಾರು ಮಾಡುವಂತೆ ಒತ್ತಾಯಿಸಿ ಕೆಂಚಾರ್ಲಹಳ್ಳಿ ವೃತ್ತದ ಪ್ರಭಾರ ಸಿಐ ಜನಾರ್ದನ್ ರವರಿಗೆ ಮನವಿ ಸಲ್ಲಿಸುವುದರ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಬಟ್ಲಹಳ್ಳಿ ಪೊಲೀಸರು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ರು. ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ರಮೇಶ್, ಯಲವಳ್ಳಿ ರಮೇಶ್ ರವರ ಮಗ ಜನಾರ್ದನ್, ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ಜಿಎಸ್ ರಘುನಾಥ್ ರೆಡ್ಡಿ, ರಾಜ್ಯ ಸಂಚಾಲಕ ಬೂರಗ ಮಾಕಲಹಳ್ಳಿ ಬೈರೇಗೌಡ, ಮುಖಂಡರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮಾದಮಂಗಲ ಚಂದ್ರಪ್ಪ, ರಾಗುಟಹಳ್ಳಿ ರಘುನಾಥ್ ರೆಡ್ಡಿ, ಬಟ್ಲಹಳ್ಳಿ ಭಾಸ್ಕರ್ ರೆಡ್ಡಿ, ಕಡತಲಮರಿ ಬೈರಾರೆಡ್ಡಿ, ಬೋರ್ವೆಲ್ ನಾರಾಯಣಸ್ವಾಮಿ, ನಂದನವನ ಶ್ರೀರಾಮರೆಡ್ಡಿ, ಅಶ್ವಥ್ ರೆಡ್ಡಿ, ಮುದ್ದಲಹಳ್ಳಿ ಬೋರ್ವೆಲ್ ರವಿ, ಸದಾಶಿವರೆಡ್ಡಿ ಸೇರಿದಂತೆ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಪಕ್ಷಗಳ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
పైన ఒకరి పైన కానీ వేరే డిఎస్ఎస్ వాళ్ళ పైన మనదేమి ద్వేషం లేదు. మన వెనకింటేనే వాళ్ళు ఉండారు, వాళ్ళ వెనకింటే మనము ఉండాము. వాళ్ళు మనకి స్పందిస్తూ ఉన్నారు, మనం వాళ్ళకి స్పందిస్తూ ఉన్నాము. సుమారు ఈ ఒక 15-20 ఏళ్ళు ఇంకా వానిది దౌర్జన్యం జాస్తి అయిపోయింది. వాళ్ళతోనే అమాయకులతో ఎత్తుకట్టేది, మనోళ్ళ పైన కేసులు వేపించేది, మళ్ళా వాడే రోల్ కాల్ చేసుకునేది అని ఇంకా మనమందరూ ఇప్పుడు చేరే సమయం వచ్చింది. మన జనాలంతా తొందర అయింది. దాన్ని ఇంకా మనం మన డైరెక్టర్లు, డిస్ట్రిక్ట్ డైరెక్టర్లు ఇంకా పోయిండే, బెంగళూరుకు పోయిండే, అట్లా మన కాన్పరేట్ అన్న వాళ్ళు, రమేష్ వాళ్ళు, ఎలవల్లి రమేష్ వాళ్ళు, వీళ్ళందరినీ మనము ఇది చేసి మనం వాని పైన సుమారు కేసులు ఉండే కూడా వాడు మన పైనే మొదలుగా ఇది అట్రాసిటీ ఇవంతా కంప్లైంట్ ఇస్తాడో, మన కేసులు వెనక్కి పడుతూ ఉన్నాయి. దాన్ని ఇంకా మనం అందరూ చేరి వాని పైన గడిపారు చేపించేకి ఆస్పదం చేయాలంటని అందరూ చేరి మనం ఇది చేయాలంటని. ఈడ పార్టీ ఇది లేదు, ఏమీ లేదు, అందరూ టోటల్గా ఓబ్లి మళ్ళా రెండు మూడు ఓబులు ఇంకా వాడిని ఇంకా తొందర అయిన వాళ్ళందరూ కలిసిండారు. దాని గురించి మనము రెండు మాటలు మాట్లాడి వానికి ఏమే కానీ మనం ఐజీ కానీ డిఐజీ కానీ వీళ్ళ ముఖాంతరం మనం పోయి బెంగళూరుకు పోయి ఇచ్చి వాని గడిపారు చేసేకి మనం ఏర్పాటు చేయాలంటే నలుగురు తన కోరు.
ತಮ್ಮ ತಮ್ಮ ಜಮೀನುಗಳಿಗೆ ಮತ್ತು ಪೌಲ್ಟ್ರಿ ಫಾರ್ಮು, ಕುರಿ ದೊಡ್ಡಿ ಹೀಗೆಲ್ಲ ಇರ್ತದೆ ರೈತರಿಗೆ. ಅಲ್ಲಿ ತಮ್ಮ ಪೌಲ್ಟ್ರಿಗೆ ಫೀಡ್ ತಗೊಂಡು ಹೋಗ್ಬೇಕಾದ್ರೆ ತಡೆ ಒಡ್ಡಿ ಅವ್ರನ್ನೆಲ್ಲ ಸಿಕ್ಕಾಪಟ್ಟೆ ಹೊಡೆದು ತಾನೇ ಬಂದು ಅವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ರಮೇಶ ಅನ್ನುವಂಥ ಒಂದು ರೌಡಿ ವ್ಯಕ್ತಿ. ಆ ವ್ಯಕ್ತಿ ಯಾವುದೇ ಕುಲಕ್ಕೂ ಜಾತಿಗೆ ಸೇರಿರಲಿ, ಅದು ಒಕ್ಕಲಿಗರಲ್ಲೇ ಹುಟ್ಟಿರಲಿ, ಇನ್ನೊಂದು ಜಾತಿಯಲ್ಲೇ ಹುಟ್ಟಿರಲಿ, ನಮಗೆ ಆ ಜಾತಿ ಮುಖ್ಯ ಅಲ್ಲ, ಅವನು ನಡ್ಕೊಳ್ಳುವಂಥ ರೀತಿ ಮುಖ್ಯ. ಅಂಥ ದುಷ್ಟನ್ನ ಪೊಲೀಸ್ ಇಲಾಖೆ ಗಡೀಪಾರು ಮಾಡ್ಬೇಕು, ಯಾವಾಗಲೂ ಮಾಡಬೇಕಾಗಿತ್ತು. ಗಡೀಪಾರು ಮಾಡಿಲ್ಲ. ಗೂಂಡಾ ಆಕ್ಟ್ ಹಾಕಿ ಗೂಂಡಾ ಆಕ್ಟಲ್ಲಿ ಬಂಧಿಸಿದ್ರೆ ಕನಿಷ್ಠ ಒಂದು ವರ್ಷ ಅವನು ಈಚೆಗೆ ಬರೋಕ್ಕಾಗ್ತಿರ್ಲಿಲ್ಲ. ಆ ಒಂದು ದಿಟ್ಟ ಕ್ರಮ ಪೊಲೀಸ್ ಇಲಾಖೆ ತಗೋಬೇಕಾಗಿತ್ತು. ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿದೆ ಅಂತ ನನ್ನ ಅನಿಸಿಕೆ. ಇಂಥ ದುಷ್ಟ ಶಕ್ತಿಗಳನ್ನ ನಾನು 30 ವರ್ಷ ಸರ್ವಿಸ್ ಮಾಡಿದ್ದೇನೆ, ನಾವು ಗಡೀಪಾರು ಮಾಡಿಸಿದ್ದೇವೆ, ಗೂಂಡಾ ಆಕ್ಟ್ ಆಗಿದ್ದೇವೆ. ಹಾಗಾಗಿ ನಾವಿರೋ ಕಡೆ ಯಾವ ಒಂದು ರೌಡಿನೂ ತಲೆ ಎತ್ತಿರಲ್ಲ. ರೌಡಿಗಳು ತಲೆ ಎತ್ತಬಾರ್ದಂದ್ರೆ ಪೊಲೀಸ್ ಆಫೀಸರ್ ಗಟ್ಟಿಯಾಗಿರ್ಬೇಕು. ಪೊಲೀಸ್ ಆಫೀಸರ್ ದಿಟ್ಟತನ ಮೆರೆದ್ರೆ ರೌಡಿಗಳೆಲ್ಲ ಬಿಲಗಳು ಸೇರ್ಬಿಡ್ತವೆ. ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎರಡೇ ಮುಖ್ಯ, ಒಂದು ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣಾ. ಶಿಷ್ಟ ರಕ್ಷಣೆ ನೀವು ಮಾಡೋಕ್ಕೆ ಇಲ್ಲ. ದುಷ್ಟ ಶಿಕ್ಷಣ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಶಿಷ್ಟ ರಕ್ಷಣೆ ಆಗ್ತದೆ. ಹಾಗಾಗಿ ನಾನು ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ, ಅಂತ ದುಷ್ಟರು ಜಾತಿ ಜನಾಂಗಕ್ಕೆ ಸೇರಿರ್ಲಿ, ಆ ದುಷ್ಟರನ್ನ ಮಟ್ಟ ಹಾಕ್ಬೇಕು ಅಂತ ಅವ್ರನ್ನ ಗಡೀಪಾರು ಮಾಡಬೇಕು, ಗೂಂಡಾ ಕಾಯ್ದೆ ಅಡಿ ಅವ್ರನ್ನೆಲ್ಲ ಬಂಧಿಸಿ ಜೈಲಿಗಟ್ಟಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ಇಲಾಖೆಯೊಂದಿಗೆ.
ಓಕೆ.
ಓಕೆ.
ಈ ಕಡೆ, ಈ ಕಡೆ.